ಎಲ್ಲ ಚೆನ್ನಾಗಿ ಫ್ರೆಶ್ ಫ್ರೆಶ್ ಆಗಿ ಕೊಡ್ತಾ ಇದ್ದಾರೆ.
ಅದು ನಿನ್ನೆದನ್ನು ಇವತ್ತು.
ಹೆಂಗೆ ಗೊತ್ತಾಯ್ತು ಅವ್ರ ಬಗ್ಗೆ ನಿಮಗೆ?
ಇವ್ರದ್ದು ಬಯೋಡೇಟಾ ಎಲ್ಲ ನಮ್ಗೆ ರೆಕಮೆಂಡ್.
ಹ್ಞೂ
ಒಳ್ಳೊಳ್ಳೆ ಕ್ಯಾರೆಕ್ಟ್ರು, ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಅಲ್ಲ. ದುನಿಯಾ ವಿಜಯ್ ಜೊತೆ ಮಾಡಿದ್ದಾರೆ, ಪ್ರಭಾಸ್ ಜೊತೆ ಮಾಡಿದ್ದಾರೆ.
ಹಾಂ,
ಇಲ್ಲಿ ನೋಡಿ, ಇಲ್ಲಿ ಚೇಂಜ್ ಆಯ್ತು ಅಂದ್ರೆ ಯಾವುದು ವರ್ಕೌಟ್ ಆಗಲ್ಲ.
ಹೌದು
ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ರಾಖಿ ಅಣ್ಣವ್ರು ಬಂದಿದ್ದಾರೆ, ನನ್ನ ಬ್ರದರು ಮತ್ತೆ ನಮ್ಮ ಅಕ್ಕವ್ರು ಬಂದಿದ್ದಾರೆ, ಮೇಘನ ಅಕ್ಕವರು. ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ತುಂಬಾ ವರ್ಷಗಳಿಂದ ಆಶ್ರಮಕ್ಕೆ ಬರಬೇಕು, ಯೋಗಿ ನೋಡಬೇಕು. ಯಾಕಂದ್ರೆ ಅವ್ರದ್ದು ಬ್ಯುಸಿ ಶೆಡ್ಯೂಲ್ಸು, ತುಂಬಾ ಜಿಮ್ ಎಲ್ಲ ಇದೆ. ಹಾಗಾಗಿ ಅವ್ರು ಬ್ಯುಸಿಲಿ ತುಂಬಾ ಇರ್ತಾರೆ. ಒಂದು ಹತ್ತಿಪ್ಪತ್ತು ಸತಿ ಹೇಳಿರ್ಬೋದು ನಾನು ಬರಬೇಕು ಬರಬೇಕು ಅಂತ.
ಹೌದು.
ಕಾರಣಾಂತರಗಳಿಂದ ಬರೋದಕ್ಕಾಗಿಲ್ಲ. ಇವತ್ತೇನಾದ್ರೂ ಮಾಡಿ ಬರಲೇಬೇಕು ಅಂತ ಬೆಳಗ್ಗೆನೆ ಫೋನ್ ಮಾಡಿದ್ರು. ಆದ್ರೂ ಕೂಡ ಒನ್ ಅವರ್ ವೆಯ್ಟ್ ಮಾಡಿಸ್ಬಿಟ್ಟೆ, ಸಾರಿ ನಿಮಗೆ.
ಏ ಏನಕ್ಕೆ
ಹಾಗೆ ನಮ್ಮ ಆಶ್ರಮದ ಬಗ್ಗೆ ನೀವು ಅನ್ಕೊಂಡಿರೋದು ಆಸ್ ಅ ಬ್ರದರ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಖಂಡಿತ ಹೌದು. ಸೊ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಾಕಿ ಬೀಸ್ಟ್ ಮಾತಾಡ್ತಾ ಇದ್ದೀನಿ. ಸೊ ಯೋಗಿ ಬಂದ್ಬಿಟ್ಟು ನಿನ್ನೆ ಮೊನ್ನೆ ಪರಿಚಯ ಇಲ್ಲ ನನಗೆ, ಸೆವೆನ್ ಇಯರ್ಸ್ ಬಿಫೋರಿಂದನೂ ಪರಿಚಯ ನನಗೆ. ಸೊ ಒಂಥರ ಬ್ರದರ್ಹುಡ್ ಥರನೇ ಹೇಳ್ಬೋದು. ಅಷ್ಟು ಒಂದು ರಿಲೇಷನ್ಶಿಪ್ಪಿಂದ ನಾವು ಆವಾಗಿಂದ ಟಚಲ್ಲಿ ಇದ್ದೀನಿ. ಅವನು ಯೋಗಿದು ಒಂದೊಂದು ಸ್ಟೇಜ್ ನೋಡ್ಕೊಂಡು ಬಂದಿದ್ದೀವಿ. ಪ್ರತಿಯೊಂದು ಮೆಜೆಸ್ಟಿಕಲ್ಲಿ ಏನು ಇಲ್ದಿರ ಆ ಟೈಮಲ್ಲಿಂದ ಜನಕ್ಕೆ ಅನ್ನದಾನ ಮಾಡೋ ಟೈಮಿಂದ ಹಿಡ್ದು ರಾಜ್ಯೋತ್ಸವ ಹೋಗ್ಬಿಟ್ಟು ಭಾಷಣ ಕೊಡೋದು, ನಿಮ್ಮ ಪ್ಯಾರೆಂಟ್ಸ್ನ ಕರ್ಕೊಂಬಂದು ನಮ್ಮ ಹತ್ರ ಬಿಡಿ ನೋಡ್ಕೊತೀವಿ ಅಂತ ಪ್ರತಿಯೊಂದು ಸ್ಟೇಜಸ್ಸು ಸ್ಟಾರ್ಟಿಂಗ್ ಸ್ಟೇಜನ್ನ ನೋಡ್ತಾ ಇದ್ದೀವಿ. ಬಟ್ ಇವತ್ತು ಇಲ್ಲಿ ಆಶ್ರಮಕ್ಕೆ ಬರಬೇಕು ಅನ್ನೋದು ತುಂಬ ದಿನ ಕನಸು ನನಗೆ. ಬಂದೆ. ನಿಜವಾಗ್ಲೂ ನಾನು ಫೋನಲ್ಲಿ ಯಾವತ್ತೂ ಯೋಗಿಗೆ ಹೇಳ್ತಾ ಇರ್ತೀನಿ, ಮಂತ್ಲಿ ಒಂದು ಸರಿ ಕಾಲ್ ಮಾಡ್ತೀನಿ. ತುಂಬ ಚೆನ್ನಾಗಿ ಮಾಡ್ತಾಯಿದೆ ಕೆಲಸಗಳು, ನೆಕ್ಸ್ಟ್ ಲೆವೆಲ್ ಮಾಡ್ತಾಯಿದೆ ಎಲ್ಲ ಕಡೆನೂ. ಈ ಥರ ಮಾಡೋರು ಬೇಕಾಗಿತ್ತು ಕರ್ನಾಟಕಕ್ಕೆ ಅಂತ ಹೇಳ್ತಾ ಇದ್ದೆ. ಬಟ್ ಇಲ್ಲಿ ಬಂದು ನೋಡಿದ್ಮೇಲೆ ಬಂದ್ಬಿಟ್ಟು ರಿಯಲಿ ಒಂಥರ ಎಮೋಷ್ನಲ್ ಅಂತಲೇ ಹೇಳ್ಬೋದು. Really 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 great thing ಸ್ನೇಹಿತರೆ. ಯಾಕಂದರೆ ಆ ಮನಸ್ಸು ಯಾರಿಗೂ ಬರಲ್ಲ. ಒಂದು ಸುಮ್ಮನೆ ಒಂದು ವೀಡಿಯೋಗೋಸ್ಕರನ ಇಲ್ಲ ಇದಕ್ಕೋಸ್ಕರನ ಊಟ ಕೊಟ್ಬಿಟ್ಟು ಫೋಟೋ ಎತ್ಕೊಳೋ ಪ್ರಪಂಚ ಇದು ಇಲ್ವಾ ಯೋಗಿ? ಅಂಥ ಪ್ರಪಂಚದಲ್ಲಿ ಬಂದ್ಬಿಟ್ಟು ಎಷ್ಟೊಂದು ಒಳಗಡೆ ಬಂದು ನೋಡಿದ್ರೆ ಮಕ್ಕಳೆಲ್ಲನೂ ನೋಡಿದ್ರೆ ನಿಜವಾಗ್ಲೂ ನನಗೆ ಅಲ್ಲೂನೇ ಬಂದ್ಬಿಡ್ತು. ಬಟ್ ರಿಯಲಿ ತುಂಬ ತುಂಬ ಇದಾಯಿತು. ನಾನು ಹೇಳ್ತೀನಿಲ್ಲ, ದೇವ್ರು ಬಂದ್ಬಿಟ್ಟು ಎಲ್ಲೂ ಇಲ್ಲ, ಯೋಗಿ ಒಳಗಡೆನೇ ಇದ್ದಾರೆ. ಯೋಗಿ ಒಳಗಡೆಯಿಂದ ಸಾವಿರಾರು ಜನಕ್ಕೆ ಒಳ್ಳೇದು ಮಾಡ್ತಾ ಇದ್ದಾರೆ. ಅವ್ರನ್ನ ನೋಡಿ ಇನ್ನೂ ಬೇರೆ ಬೇರೆ ಅಸೋಸಿಯೇಷನ್ ಈ ಥರ ಚಿಕ್ಕ ಚಿಕ್ಕ ಟ್ರಸ್ಟ್ಗಳು ನಡ್ಸೋರೆಲ್ಲ ಒಂದಾಗಿ ಜೋಡಿಸಿ ಇನ್ನೂ ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯ್ತು ಯೋಗಿ. ಆ್ಯಂಡ್ ರಿಯಾಲಿಟಿ ನೀನು ಏನು ವೀಡಿಯೋದಲ್ಲಿ ತೋರಿಸ್ತಾ ಇದೆಯಾ ಅಂತ ತೋರಿಸ್ತಾ ಇದೆಯೋ ಅದಕ್ಕಿಂತ ಇದು ಒಳಗಡೆ ಬಂದು ನೋಡಿದ್ರೆ ಇನ್ನೂ ತುಂಬ ವಿಷಯಗಳು ನೀನು ತೋರಿಸಿಲ್ಲ ಅನ್ನೋದೇ ನನ್ನ ಇದು.
ಜಾಸ್ತಿ
ಅವೆಲ್ಲ ತೋರಿಸ್ಬೇಕು. ಜನ ಮಾತಾಡೋರು ಸಾವಿರ ಜನ ಇದ್ದೇ ಇರ್ತಾರೆ. ಬಟ್ ನೀನು ಒಳ್ಳೆತನ, ನೀನು ಮಾಡೋ ಕೆಲಸ ಬಂದ್ಬಿಟ್ಟು ಇಡೀ ಪ್ರಪಂಚಕ್ಕೆ ರೀಚ್ ಆಗಬೇಕು ಅಂತ ನನ್ನ ಆಸೆ. Thank you so much. Really it's memorable moment.
ಬನ್ನಿ, ಇನ್ನೂ ಜಸ್ಟ್ ಹತ್ತು ಪರ್ಸೆಂಟ್ ಅಷ್ಟೇ ನೋಡಿದ್ದೀರಾ ಇವಾಗ. ಅಂದ್ರೆ ಇನ್ನೂ ಒಂದೇನಂದ್ರೆ ಇಲ್ಲಿ B P, AIDS, H I V, ಕುಷ್ಠರೋಗ, ಟಿ ಬಿ, ಇನ್ನೂ ಇನ್ನೂ ಬೇರೆ ಬೇರೆ ರೋಗಗಳಿಂದ ಬಳಲ್ತಾ ಇರೋರೇ ಜಾಸ್ತಿ.
ಹ್ಞೂ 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 ಓಕೆ,
ಅದನ್ನ ನಾವು ಎಲ್ಲೂ ಜಾಸ್ತಿ ಇದು ಮಾಡಕ್ ಹೋಗಲ್ಲ, ಯಾಕಂದ್ರೆ ಅವ್ರ ಮನ್ಸಿಗೂ ಪರಿಣಾಮ ಬೀರುತ್ತೆ, ಬರುವಂಥವ್ರಿಗೂ ಬೇಜಾರು ಅನ್ಸ್ಬಾರ್ದು ಅಂತ.
ಕರೆಕ್ಟ್, ನಿಜ ನಿಜ, ಹೌದು.
ನೋಡಿ, ಪ್ರತಿಯೊಬ್ಬರಿಗೂ ಈ ರೀತಿ ವ್ಯವಸ್ಥೆ ಇದೆ.
ಓಕೆ,
ಸರ್, ಒಂದು ಮನೇಲಿ ಗಂಡ ಹೆಂಡತಿ ಇಬ್ರಿದ್ರೆ ಅವ್ರದ್ದು ಬೆಳೆ ಎದ್ದು ಅದು ವಾಶ್ ಮಾಡಿ ಅದು ಇದು ಮಾಡಿ ಅಂದ್ರೆ ಎಷ್ಟು ರಿಸ್ಕ್ ಇರುತ್ತೆ ಒಂದು ಜಸ್ಟ್ ಥಿಂಕ್ ಮಾಡಿದ್ರೆ ಸಾಕು.
ಹ್ಞೂ ಹೌದು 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 ಸುಮ್ಮನೆ ಅಲ್ಲ ಸಂಸಾರ ಮಾಡೋದು,
ತುಂಬಾ ಯೋಚನೆ ಮಾಡಿ ಜಸ್ಟ್ ಒಂದು ಥಿಂಕ್, ನಮ್ಮ ಸಂಸಾರ ಹೆಂಗೆ ಇವತ್ತಿನ ಬೆಳಗ್ಗೆ ಎದ್ರೆ ಅವತ್ತಿನ ರುಟೀನ್ ಏನು, ಅವತ್ತಿನ ಕ ನಮ್ಮ ದಿನಚರಿ ಹೇಗಿರುತ್ತೆ ಒಂದು ದಿನದ್ದು.
ಏನು ಅಡುಗೆ ಮಾಡೋದು, ಎಷ್ಟು ವಿಷಯಗಳು.
ಇಬ್ಬರು ಮಕ್ಕಳು ಒಂದು ಗಂಡ ಹೆಂಡತಿ ಇದ್ರೆ ಕಷ್ಟ, ಒಂಥರ ನೂರ ಇಪ್ಪತ್ತು ಜನ ಇದ್ರೆ ಹೇಗಿರುತ್ತೆ. ಸೊ ಪ್ರತಿಯೊಬ್ಬರಿಗೂ ಈ ಥರ ಎಲ್ಲರಿಗೂ ಊಟ ಆಗಿರುತ್ತೆ. ಇವಾಗ ಊಟ ಆಗಿ ಎಲ್ಲ ರೆಸ್ಟ್ ಮಾಡ್ತಿದ್ದಾರೆ, ಮಲಗಿದ್ದಾರೆ ನೋಡಿ.
ಹ್ಞೂ ಓಕೆ ಓಕೆ.
ಬಿಸಿ ಎಲ್ಲ ಬಿಸಿ ಬಿಸಿನೇ time to time.
ಬಿಸಿ ಬಿಸಿ ಊಟ, time time super Super.
ಏನು ನಾವು ಮನೆಗಳಲ್ಲಿ ಹೆಂಗ್ ಊಟ ಮಾಡ್ತೀವೋ, ಆಮೇಲೆ ನಮ್ದು ಪರ್ಸ್ನಲ್ ಆಗಿ ಹೇಳ್ಬೇಕು ಅಂದ್ರೆ ನನ್ ಸ್ಪೆಷಲ್ ಆಗಿ ಎಲ್ಲೂ ಊಟ ರೆಡಿ ಆಗಲ್ಲ.
ಹೌದು.
ಇಲ್ಲಿ ಏನು ಊಟ ಆಗುತ್ತೆ ನಾವು ಅದೇ ಊಟನೇ ಮಾಡೋದು.
ಹ್ಞೂ ಇಲ್ಲ ಇಲ್ಲ ರೆಡಿ ಮಾಡಿಸ್ಕೊಳೋದು. ಸೂಪರ್.
ನನಗೇನೋ ಸ್ಪೆಷಲ್, ನನಗೊಂದು ಮನೆ ಅಲ್ಲೊಂದು ಸಪ್ರೇಟ್ ಕುಕ್ ಮಾಡ್ತಾರೆ, ನಾನು ಅಲ್ಲಿ ಊಟ ಮಾಡ್ತೀನಿ, ಅದೆಲ್ಲ ಏನಿಲ್ಲ.
ಹ್ಞೂ ಸೂಪರ್.
ನಮ್ಮ ಡಾರ್ಲಿಂಗ್ ಗೊತ್ತಾ ನಿಮಗೆ?
ನೋಡ್ತಾ ಇರ್ತೀನಿ ಯಾವತ್ತೂ, ತುಂಬ ಫೇಮಸ್.
ಹಾಂ. ಬಟ್ ಬೇಜಾರೇನಂದ್ರೆ ತುಂಬಾ ಫೈನಲ್ ಕಂಡೀಷನ್ ಅಲ್ಲಿ ಇದ್ದಾರೆ.
ಹ್ಞೂ ಹೌದಾ?
ಬನ್ನಿ ಬನ್ನಿ ಬನ್ನಿ. ಏ ಗೌರಣಿ, ಏನು ಈ ವಿಡಿಯೋ ಎಲ್ಲ ನೋಡೇ ಇರ್ತೀರಾ ನೀವು?
ನೋಡಿರ್ತೀನಿ ಎಲ್ಲ ವಿಡಿಯೋ ನೋಡಿರ್ತೀನಿ.
ಆಯ್ತು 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 ಆಯ್ತು.
ತುಂಬ ಚೆನ್ನಾಗಿದ್ದೀರಾ?
ದೃಷ್ಟಿ ದೃಷ್ಟಿ ಅಂತ ತೆಗ್ದ್ಬಿಡಜ್ಜಿ.
ಹಾಂ
ದೃಷ್ಟಿ
ಕೆಂಪಿ ಮೊಮ್ಮಗ ತೆಗೆದ್ಬಿಡು.
ಹಾಂ
ದೃಷ್ಟಿ ದೃಷ್ಟಿ ದೃಷ್ಟಿ.
ದಿಷ್ಟಿ ತೆಗಿ, ದಿಷ್ಟಿ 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 ತೆಗಿ, ಎರಡು ಕೈನೂ ತೆಗಿ,
ಹಾಂ ಹಾಂ ಸುಸ್ತಾಗ್ಬಿಟ್ಟಿದೆ.
ತೆಗಿ ಕರೆಕ್ಟಾಗಿ.
ಬನ್ನಿ ಹತ್ರ ಬನ್ನಿ.
ಪರವಾಗಿಲ್ಲ.
ಅಜ್ಜಿ ಊಟ ಮಾಡಿದ್ರಾ?
ಸುಸ್ತಾಗಿದೆ.
ಇವರು ಎರಡೂವರೆ ವರ್ಷದಿಂದ ಒಂದು ಹಳ್ಳಿ ಮರದ ಬುಡದಲ್ಲಿ ಸಿಕ್ಕಿದ್ರು. ತುಂಬಾ ಫೇಮಸ್ ಇವಾಗ ಕರ್ನಾಟಕದಲ್ಲಿ. ತುಂಬಾ ಅವ್ರನ್ನ ನೋಡೋಕೆ ಅಂತಾನೆ ಸಾವಿರಾರು ಜನ ಬರ್ತಾರೆ.
ಹೌದು. ಏನು ವಯಸ್ಸಾಗಿರುತ್ತೆ?
ನೂರ ಐದು ವರ್ಷ.
ನೂರೈದು ವರ್ಷ.
ನೂರ ಐದು.
ಹ್ಮ್
ತುಂಬ ಸುಸ್ತಾಗಿದೆ.
ಇಲ್ಲ, ಸುಸ್ತಾಗ್ಬಿಟ್ಟಿದೆ ಸುಸ್ತಾಗ್ಬಿಟ್ಟಿದೆ.
ಮಲಗಿ.
ಮೊದಲ ಥರ ಇಲ್ಲ. ಊಟ ಕೊಟ್ರಪ್ಪ? ಕೈ ನೋಡಿ.
ಊಟ ತಿಂತಾ ಇಲ್ಲ ಅಂತ ಬರೀ ಗಂಜಿ.
ಹ್ಮ್
ಹಂಗೆ ಇಲ್ಲ, ಹಂಗೆ ಇಲ್ಲ. ಮಕ್ಕ ಮಕ್ಕ ಮಕ್ಕಂಬಿಡು ಮಕ್ಕಂಬಿಡು ಮಕ್ಕ.
ಬೇಡ ಬೇಡ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಬೇಡ ಬಿಡಿ, ಮಲಗಿ.
ಆಯ್ತು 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 ಆಯ್ತು. ಎಲ್ಲ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಒಂದೊಂದು ಕಷ್ಟ, ಹೇಳಕ್ಕಾಗಲ್ಲ.
ಇವಾಗ ಮೂರುವರೆಗೆ, ಇವಾಗ ಜಸ್ಟು ನಾಲ್ಕು ಗಂಟೆಗೆ ಭಜನೆ ಹೋಗ್ಬೇಕು ಅಷ್ಟೆ. ನಾಲ್ಕು ಗಂಟೆಗೆ ಭಜನೆಗೆ ಹೋಗಿ ಒಂದು ಹಾಫ್ ಆನ್ ಅವರು ಭಜನೆ ಮಾಡೋದು. ಆವಾಗ ಬಿಸಿ ಬಿಸಿ ಕಾಫಿ, ಬೆಳಗ್ಗೆ ಕಾಫಿ ಕೊಡ್ತಾರೆ, ಸಾಯಂಕಾಲ ಟೀ ಕೊಡ್ತಾರೆ, ಮತ್ತು ಬ್ರೆಡ್ಡು ಅಥವಾ ಬಿಸ್ಕೆಟ್ಟು ಯಾವುದಾದ್ರೂ ಅವ್ರು ಎಷ್ಟು ತಿಂತಾರೋ ಅಷ್ಟು.
ನಿಮಗೆಲ್ಲ ಚೆನ್ನಾಗಿ ಫ್ರೆಶ್ ಫ್ರೆಶ್ ಆಗಿ ಕೊಡ್ತಾ ಇದ್ದಾರೆ ಟೈಮ್ಗೆ.
ಹೌದೌದು, ಫ್ರೆಶ್ ಫ್ರೆಶ್ ಆಗಿ.
ಸೂಪರ್. ಹ್ಞೂ
ಯಾವುದು ನಿನ್ನೆದನ್ನು ಇವತ್ತು ತಿಂದಿದ್ದಿಲ್ಲ, ಬೆಳಗ್ಗೆದು ಮಧ್ಯಾಹ್ನ ತಿಂದಿದ್ದು ನಾನು ನೋಡಿಲ್ಲ, ಎಲ್ಲ ಫ್ರೆಶ್ಶೇ.
ಹೌದು. ಹ್ಞೂ
ಆದರೆ ಇಲ್ಲಿ ಒಂದು ಯಾವ ಹೋಟ್ಲಲ್ಲೂ ಆ ರೀತಿ ಮಾಡಲ್ಲ.
ಕೊಡಲ್ಲ. ಹೌದು
ನಾನು ಹೋಟ್ಲು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿ ಬಂದಿದ್ದೀನಿ.
ಹೌದು,
ಹೋಟ್ಲಲ್ಲಿ ರಾತ್ರಿ ಸಾಂಬಾರ ಮಿಕ್ಸ್ ಮಾಡಿ ಇಡ್ಲಿ ಸಾಂಬಾರು ಮಾಡಿ ಬೆಳಗ್ಗೆ ಕೊಡೋದನ್ನು ನಾನು ನೋಡಿರೋನು.
ನಿಜ ನಿಜ. ಹೌದು ಹೌದು,
ಆದರೆ ಇಲ್ಲಿ ಹಂಗಿಲ್ಲ, ರಾತ್ರಿ ಏನು ಮಿಕ್ಕಿದ್ರು ಹಸುಗೆ ದನಕ್ಕೆ
ಹಾಕ್ಬಿಡ್ತಾರೆ.
ಕರೆಕ್ಟ್.
ಮಿಕ್ಕರೆ ಎಷ್ಟು ಬೇಕಷ್ಟಕ್ಕೆ ಮಾಡಿರ್ತಾರೆ, ಅನಿವಾರ್ಯ ಮಿಗ್ದಂಗೆ ಮಾಡೋಕ್ಕಾಗಲ್ಲ, ದೊಡ್ಡ ಸಂಸ್ಥೆ ಇದು, ಅದರಿಂದ ಸ್ವಲ್ಪ ಹಾಕ್ಬಿಡ್ತಾರೆ.
ಹ್ಞೂ ಹೌದೌದು.
ಆಗಿ ಬೆಳಗ್ಗೆ ಫ್ರೆಶ್ ಏರ್.
ನೀವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ನಾನೀಗ ಒಂದು ತಿಂಗಳಿಂದ ಇದ್ದೀನಿ ಸರ್, ಇವತ್ತಿಗೆ ಒಂದು ತಿಂಗಳು.
ಒಂದು ತಿಂಗಳಾಯಿತು. ನೀವು ಎಲ್ಲಿಂದ ಬಂದಿದ್ದು?
ನಾನು ಬೆಂಗಳೂರಿಂದ.
ನೀವೇ ಬಂದರೆ ಇಲ್ಲಾಂದರೆ ಯೋಗಿತ?
ನಾನೇ ಬಂದೆ.
ನೀವೇ ಹುಡ್ಕೊಂಡು ಬಂದ್ರಿ. ಹೆಂಗೆ ಗೊತ್ತಾಯ್ತು ಅವ್ರ ಬಗ್ಗೆ ನಿಮಗೆ?
ಇವ್ರದ್ದು ಬಯೋಡೇಟಾ ಎಲ್ಲ ನಮ್ಗೆ ರೆಕಮೆಂಡ್.
ಹ್ಞೂ
ಇವ್ರು ಎಲ್ಲಿಂದ ಬಂದರು, ಇವರು ಹೆಂಗೆ, ಇವ್ರ ತಂದೆಯವರು ಎಳ್ನೀರು ಮಾರ್ತಾಯಿದ್ರು ಮಾ ಇದರಲ್ಲಿ ಮಲ್ಲೇಶ್ವರಮಲ್ಲಿ, ಇವ್ರು ಎಷ್ಟು ಕಷ್ಟ ಬಿದ್ದರು.
ಹ್ಞೂ ಹ್ಞೂ
ಈ ಥರ ಸಂಸ್ಥೆ ಇರಲಿಲ್ಲ ಅವಾಗೆಲ್ಲ.
ಹ್ಞೂ
ಸೀಟ್ ಮನೆ ಮಾಡಿ ನಾಲ್ಕು ಜನ ತಂದು ಇಟ್ಕೊಂಡು ಸಂಸ್ಥೆ ಮಾಡಿ, ಆಗ ನಾಲ್ಕು ಗಂಟೆಗೆ ಮಾರ್ಕೆಟ್ಗೆ ಹೋಗಿ ಇವರ ಇವ್ರ ತಮ್ಮನೂ ತರಕಾರಿ ತಂದು ಅಲ್ಲಿ ಇಲ್ಲಿ ಬೇಡಿ ಆ ಥರ ಆಶ್ರಮ ನಡೆಸಿ ಇವರು ಈ ರೀತಿಗೆ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಕಣ್ಣಾಗಿ ಹೆಸರಾಗಿ ಕಾಣ್ತಾ ಇರ್ಬೋದು.
ಹೌದು.
ಅವೆಲ್ಲ ನಮಗೆ ಬ ಮನದಾಳದಿಂದ ಬರ್ತದೆ. ನರಿ ಕೂಗು ಗೆ
ಸೊ ನೀವು ಒಂದು ತಿಂಗಳಿಂದ ಬಂದ್ಬಿಟ್ಟು ಆಶ್ರಮ ಬಗ್ಗೆ ಮಾತ್ರ, ನೀವು ಒಂದು ತಿಂಗಳಿಂದ ಇಲ್ಲಿ ಖುಷಿಯಾಗಿದ್ದೀರಿಲ್ಲ? ಈಗ ನೋಡೋರೆಲ್ಲ ನಿಮ್ಮ ಜೊತೆಲಿ ಇರೋರಿಗೆಲ್ಲನೂ ಎಲ್ಲರೂ ಖುಷಿಯಾಗಿದ್ದಾರೆ ಅಲ್ಲೇ.
ತುಂಬ ಖುಷಿಯಾಗಿದೆ, ಎಲ್ಲರೂ ಖುಷಿಯಾಗಿದೆ.
ಅಷ್ಟೇ ನನಗೆ ಬೇಕಾಗಿರೋದು. ನೀವು ಖುಷಿ ಇದ್ದರೆ ನಂಗೆ ಸಾಕು.
ಹೌದೌದು ಹೌದು.
Thank you so much.
ಈಗ ನೀವು ಬಂದಿದ್ದಕ್ಕೆ ನಾನು ಇದ್ದಿದ್ದು.
ಹೌದು, ಅದೇ ಗೊತ್ತಾಯ್ತು.
ಇವ್ರ ಧ್ವನಿ ಅಂದರೆ ಈಗ ಇವರು ಹಿಂಗೆ ಹಿಂಗೆ ಅಂತ ಆದರೆ ಇವ್ರು ಬಂದರೆ ಈಗ ಲೀಲಾ ಈ ಮಕ್ಕಳು ತಂದೆ ಹೊರಗೆ ಹೋಗಿ ದುಡ್ಕೊಂಬಂದು ಮನೆಗೆ ಬರ್ತಾರಲ್ಲ, ಆಗ ಬಂದಾಗ ಮಕ್ಳಿಗೆ ಎಷ್ಟು ಖುಷಿ ಆಗುತ್ತೆ ಹೇಳಿ.
ಹಾಂ, ಹೌದು. ಹ್ಞೂ ಹೌದೌದು ಹೌದು, ಆ ಥರ ಖುಷಿ ಆಗುತ್ತೆ ಯೋಗಿ ನೋಡಿದ್ರೆ.
ಆಗ ಇವ್ರ ಧ್ವನಿ ಕೇಳಿದಾಗ ಒಂದು ನೋಡಬೇಕು ಅನ್ನೋ ಒಂದು ಆಸೆ ಆಗ್ಬಿಡ್ತದೆ.
ಹ್ಞೂ ನಿಜ ನಿಜ, ಖಂಡಿತ ಖಂಡಿತ, ನಿಜ, ಸತ್ಯ ಸತ್ಯ.
ಅವ್ರು ಏನು ಕೊಡೋದು ಬೇಡ, ಅವ್ರು ನೋಡಬೇಕು, ಮಾತಾಡಿಸ್ಬೇಕು ಅಂತ ಅಭಿಲಾಷೆ ನಮ್ಮ. ಈಗ ನಾವು ಮಗು ಮಗು ಆಗಿದ್ದೀವಿ ಈಗ.
Thank you.
ಇವ್ರಿಗೂ ಕಣ್ ಕಾಣಲ್ಲ ಅಣ್ಣ.
Okay.
ಇವರು ಯಾರೋ ಪಾಪ ಯಾರು ಇಲ್ಲ ಅಂದ್ಬಿಟ್ಟು ತಂದ್ಬಿಟ್ರು. ಬೆಡ್ಡಿಂದ ಎದೊಳೋದೇ ಇಲ್ಲ ಇವರೆಲ್ಲ.
ಹ್ಞೂ ಇವ್ರು ಬೆಡ್ಡಲ್ಲಿ ಅಷ್ಟೇ.
ಬೆಡ್ ಅಷ್ಟೇ ಅಷ್ಟೇ ಅಣ್ಣ. ಇವರು ಒಂದು ಎರಡೂವರೆ ವರ್ಷದಿಂದ ಸಿಗ್ತಾರೆ ನನಗೆ. ಎರಡೂವರೆ ಮೂರು ವರ್ಷನೇ ಆಯಿತು. ಮೂರು ವರ್ಷ ಆಯ್ತಮ್ಮ. ಕಾಲು ಕಂಪ್ಲೀಟಾಗಿ ಕಂಪ್ಲೀಟ್ ಕೊಳ್ತೋಗಿತ್ತಣ್ಣ.
ಅಯ್ಯೋ.
ಕಂಪ್ಲೀಟ್ ಅಂದರೆ ನೀವು ನಿಂತ್ಕೊಳ್ಳಲ್ಲ ಅಂತ ಆ ಸ್ಪಾಟಲ್ಲೇ ನಿಂತ್ಕೊಳ್ಳಲ್ಲ ಹಂಗಿತ್ತು.
ಹ್ಞೂ ಹ್ಞೂ
ಇವಾಗ ಅದನ್ನು ರೆಡಿ ಮಾಡಿ ಕಾಲು ರಿಮೂವ್ ಮಾಡಿದ್ಮೇಲೆ ಅವರು ಚೆನ್ನಾಗಿದ್ದಾರೆ. ಹಾಂ ಹೌದು, ಗ್ಯಾಂಗ್ರೀನ್.
ಶುಗರ್ ಆಗಿತ್ತಾ? ನೀಟಾಗಿ ಅವರು ಟೈಮ್ ಪಾಸ್ಗೆ ಟಿ ವಿ, ರೆಸ್ಟ್ ರೂಮ್ಸು.
ಅಲ್ಲ, ಈಗ ನಾನು ಇವ್ರನ್ನೆಲ್ಲ ಉಪವಾಸ ಬೀಳಿಸ್ಬಿಟ್ಟು ನಾನು ಹೊಟ್ಟೆ ತುಂಬ ಊಟ ಮಾಡಿದ್ರೆ ಯಾವ ದೇವ್ರು ಮೆಚ್ತಾನೆ?
ನಿಜ.
ಈಗ ನಾವು ಉಪವಾಸ ಇರಲಿ ಪರವಾಗಿಲ್ಲ, ಇಲ್ಲಿರೋರು ಯಾರು
ಇಲ್ಲ, ನಾವು ತುಂಬ ರೀತಿ ಅವರು ಇರೋ ರೀತಿನೇ ಬೇರೆ. ಬಟ್ ಈ ಥರ ಒಂದು ಸಿಸ್ಟಮೆಟಿಕ್ಕಾಗಿ ಹ್ಞೂ
ಹೇಳ್ತೀನಲ್ಲ, ಇವತ್ತು ಹಿಂಗೆ ಅಂದಿಲ್ಲ, ಈ ಕೈಯಿಂದ ಹಿಂಗೆ ಅಂದಿಲ್ಲ ಅಂದರೆ ನಾನು ವಿಡಿಯೋದಲ್ಲಿ ಕೇಳ್ತೀನಿ. ಅದೇ ಹೆಲ್ಪ್ ಮಾಡೋರಿದ್ರೆ ಮಾಡಿ, ಖುಷಿ ಇದ್ರೆ, ನಿಮ್ಗೆ ನೆಮ್ಮದಿ ಇದ್ರೆ, ಖುಷಿ ಇದ್ರೆ, ಕೊಡ್ಬೇಕನ್ಸಿದ್ರೆ ಕೊಡಿ.
ಅವ್ರು ಮಾಡಿರೋದೆಲ್ಲ ಇಲ್ಲೇ ಇನ್ವೆಸ್ಟ್ ಮಾಡಿದೆಯಲ್ಲ ಇದರಲ್ಲೇ.
ಹಾಂ, ಆಲ್ಮೋಸ್ಟು ನೋಡಿ ಇವರೆಲ್ಲ ಏನು ಮಾಡ್ತಾರೆ, ಇವರೆಲ್ಲ ಒಂದು ವರ್ಕ್ ಮಾಡೋಲ್ಲ, ಏನಕ್ಕೂ ಮಾಡೋಕ್ಕಾಗಿರೋ ಪರಿಸ್ಥಿತಿ. ಇವರೆಲ್ಲ ಮೆಂಟಲಿ ಪ್ರಾಬ್ಲಮ್ ಇರೋಂಥವ್ರು. ಇವರೆಲ್ಲ ನೋಡಿ ಏನು ವರ್ಕ್ ಮಾಡ್ತಾರೆ, ಕಾಲು ಪ್ರಾಬ್ಲಮ್ಮು, ಕೈ ಪ್ರಾಬ್ಲಮ್ಮು.
ಹ್ಞೂ
ನೋಡಿ ಏನು ಹೆಜ್ಜೆ ಇಕ್ಕಕ್ಕಾಗಲ್ಲ. ನೋಡಿ ಕೈಯೇ ಕೊಳ್ತೋಗಿತ್ತು ಇವ್ರಿಗೆ. ಒಂದೂವರೆ ಕೆ ಜಿ ಹುಳ ಇತ್ತು ಕೈಯಲ್ಲಿ, ಇದೇ ಕೈಯಲ್ಲಿ ನಾವೇ ರಿಮೂವ್ ಮಾಡಿದ್ದು. ಒಂದೂವರೆ ಕೆ ಜಿ ಹುಳನೇ ಇತ್ತು, ತೆಗ್ದು ಇಷ್ಟು ಒಂದು ಬಕೆಟ್ ಹುಳ ಕೈಯಲ್ಲೇನೆ. ಆ ಕಾಲು ಕಾಲೆಲ್ಲ ಕಂಪ್ಲೀಟಾಗಿ ಕೊಳ್ತೋಗಿತ್ತು. ಈಗ ಅವರು ಬಂದು ಹೆಚ್ಚಿಗೆ ಮೂರು ವರ್ಷ ಎಷ್ಟಾಯ್ತಲ್ಲ, ಒಂದು ಎರಡೂವರೆ ಮೂರು ವರ್ಷ ಆಯ್ತಾ?
ಹ್ಞೂ
ಮೂರು ವರ್ಷ ಆಯಿತು. ಅವ್ರು ಒಂದು ಇಂಡಿಕಾ ಕಾರಲ್ಲಿ ಮಲಗ್ತಾ ಇದ್ರು.
ಹೌದು.
ಒಂದು ಇಂಡಿಕಾ ಕಾರು ಆರು ಏನು ಒಂದೆರಡು ತಿಂಗಳಲ್ಲ, ತಿಂಗಳನ್ಗಟ್ಲೆ.
ಹ್ಞೂ
ಅದು ಕಾಡೊಳಗೆ ನಿಂತಿರೋ ಒಂದು ಕೆಟ್ಟ ನಿಂತಿರೋ ಒಂದು ಇಂಡಿಕಾ ಕಾರು.
ಹ್ಞೂ
ಇವಾಗ ಹೆಂಗಿದ್ರು ಅವರು ಬಂದು ಹೆಚ್ಚು ಕಮ್ಮಿ ಒಂದು ಎರಡು ವರ್ಷ ಮೇಲೆ ಆಯ್ತು. ಹಾಂ, ಎರಡು ವರ್ಷ ಆಯ್ತು. ಹಂಗೆ ಇವರು ಒಂದು ಎರಡು ಮೂರು ವರ್ಷ ಆಯ್ತು. ಅರವತ್ತು ಸಿನಿಮಾ ಮಾಡೋರೆ.
ಹೌದು.
ಇದು ನೋಡಿ, ಎಡು ಬುಷು ಎಡು ಬುಷಲ್ಲೂ ಮಾಡೋರೆ ನೋಡಿರ್ತೀರ ನೀವು ಅವ್ರನ್ನ.
ಹಾಂ.
ಇವತ್ತು ಹೆಂಗಿದ್ದಾರೆ ಬಂದಾಗ ನಿಜವಾಗ್ಲೂ ಹೇಳ್ತೀನಿ, ಈ ಮನುಷ್ಯ ಇಲ್ಲಿ ಕರ್ಕೊಂಬಂದು ಇವ್ರನ್ನ ಹೆಂಗಪ್ಪ ಮೇಂಟೈನ್ ಮಾಡೋದು, ಮೆಂಟಲಿ ಅಪ್ಸೆಟೆಡ್, ಮೆಂಟಲಿ ಪ್ರಾಬ್ಲಮ್ ಇತ್ತು.
ಹ್ಞೂ
ಬಂದಾಗ ವಿಚಿತ್ರ ವಿಚಿತ್ರವಾಗಿ ವರ್ತನೆ ಮಾಡೋದು. ಇವಾಗ ಪರ್ಫೆಕ್ಟ್ ಆಗಿದ್ದಾರೆ, ಮೆಡಿಸಿನ್ಸ್ ಕೊಡಿಸಿ ರೆಡಿ ಮಾಡಿರೋದು.
ಹ್ಞೂ
ಇವಾಗ ಹೆಂಗಿದ್ದೀರಣ್ಣ? ಸಿದ್ಧಗಂಗೆ ಮಠದಿಂದ ಬಂದಿರೋದು ಇವರು.
ಹಾಂ.
ಇಪ್ಪತ್ತೈದು ವರ್ಷ ಸಿದ್ಧಗಂಗೆ ಮಠದಲ್ಲಿ ಭಿಕ್ಷೆ ಬಿಡ್ತಿದ್ರು.
ಹ್ಞೂ.
ಇಲ್ಲಿಗೆ ಬಂದು ಹೆಚ್ಚು ಕಮ್ಮಿ ಇಲ್ಲಿ ಎಷ್ಟು ವರ್ಷ ಆಯ್ತು ತಾತ?
ಒಂದೂವರೆ ವರ್ಷ ಆಯಿತು.
ಒಂದೂವರೆ ವರ್ಷ.
ಬ್ಯಾಂಕಿಂದ ಬಂದಿದ್ದು ಒಂದೂವರೆ ವರ್ಷ ಆಯಿತು.
ಹೆಂಗಿದ್ದೀರಾ? ಕಾಲು ಕಂಪ್ಲೀಟ್ ಕೊಳ್ತೋಗಿ ಹುಳ, ಇವ್ರದ್ದು ಸೇಮ್ ಹುಳ ಎಲ್ಲ ಬಿದ್ದು ಎಲ್ಲ ಹೆಂಗಾಗಿತ್ತು ಅಂದ್ರೆ ಮುಟ್ಟೋದೇ ಇಲ್ಲ ಅಂತವ್ರನ್ನೆಲ್ಲ.
ಹೌದು, ಚೆನ್ನಾಗಿದ್ದಾನೆ ಮುಟ್ಟಲ್ಲ ಜನ.
ಈಗ ಯಾರು ಬೇಕಾದ್ರೆ ಹಿಂಗೆ ಟಚ್ ಮಾಡ್ಬೋದು, ಪಕ್ಕದಲ್ಲಿ ಕೂತ್ಕೊ ಊಟ ಮಾಡ್ಬೋದು. ಅವ್ರು ಬಂದಾಗ ಅವ್ರನ್ನ ಮುಟ್ಟಕ್ಕೂ ಆಗಲ್ಲ, ಆ ಲೆವೆಲ್ಗೆ ಇರ್ತಾರೆ ಅವರು. ಸೊ ಇವಾಗ ನೋಡಿ, ಇವ್ರದ್ದು ಕಾಲು ತೆಗ್ಸಿ ಹೆಚ್ಚು ಕಮ್ಮಿ ಎರಡು ಮೂರು ತಿಂಗಳು ಆಯ್ತು ಅಂದ್ರೆ ಮೂರು ತಿಂಗಳ ಮೇಲೆ ಆಯ್ತು.
ಹ್ಞೂ.
ಇವರೆಲ್ಲ ಮೆಂಟಲಿ ಪ್ರಾಬ್ಲಮ್ ಇರೋಂಥವ್ರು, ಹೇಳಕ್ ಬರಲ್ಲ.
ಓಕೆ.
ಇವತ್ತಿದ್ದಂಗೆ ನಾಳೆ ಇರಲ್ಲ ಅವರು, ಹೊಡೆದೇ ಬಿಡ್ತಾರೆ, ನಮಗೆ ಹೊಡೆದು ಬಿಡ್ತಾರೆ ಅವರು. ಅಂದ್ರೆ ಗಡ್ಡ ಎಲ್ಲ ಬಿಟ್ಕೊಂಡು ಐದು ವರ್ಷ ಆಗಿತ್ತು ಸ್ನಾನ ಮಾಡಿದೆ, ಹೇರ್ ಕಟ್ ಮಾಡಿದೆ, ಉಗುರೆಲ್ಲ ಇಷ್ಟಿಷ್ಟುದ್ದ ಬೆಳೆದಿತ್ತು.
ಹ್ಞೂ ಹ್ಞೂ.
I P S ಓದಿ ಈ ಥರ ಆಗಿರೋದು. ಅದಕ್ಕೆ ಆಶ್ರಮ ಅಂದ ತಕ್ಷಣ ಈಸಿ, ಆಮೇಲೆ ಫಂಡ್ಸ್ ಬರುತ್ತೆ, ಫಾರಿನ್ ಫಂಡ್ಸ್ ಬರುತ್ತೆ, ಎಮ್ ಎಲ್ ಎ ಫಂಡ್ಸ್ ಬರುತ್ತೆ, ಅಲ್ವಾ ಮಾಡ್ತಾರೆ ಅಂತ.
ಓಕೆ. ನಿಜ. ಸ್ಕ್ರಿಪ್ಟ್ ಮಾಡ್ಕೊಂಡು ಮಾಡ್ತಾರೆ.
ಬಟ್ ಇದು ಯಾವುದೇ ಕಾರಣಕ್ಕೂ ಸ್ಕ್ರಿಪ್ಟೆಡ್ ಅಲ್ಲ.
ಹೌದು.
ಯಾಕೆಂದ್ರೆ ಇವತ್ತು ಕರ್ನಾಟಕದಲ್ಲಿ ಸಾಕಷ್ಟು ಆಶ್ರಮಗಳಿದೆ.
ಹ್ಞೂ.
ಜನಸ್ನೇಹಿ ಆಶ್ರಮದಿಂದ ಆಚೆ ಅಂದ್ರೆ ಗೇಟಿಂದ ಆಚೆ ಹೋಗಿ ಫಂಡ್ ರೈಸ್ ಮಾಡಲ್ಲ, ಯಾರ ಹತ್ರನೂ ಡೊನೇಷನ್ ಕೇಳಲ್ಲ, ಆಮೇಲೆ ರೋಡ್ಗಳಲ್ಲಿ ಸಿಗ್ನಲ್ಗಳಲ್ಲಿ ಹುಡುಗರು ನಿಲ್ಲಿಸಿ ಕಲೆಕ್ಷನ್ ಮಾಡಲ್ಲ, ಹೋಟ್ಲ್ಗಳಲ್ಲಿ ಬಾಕ್ಸ್ ಸಿಕ್ಕಲ್ಲ.
ಹೌದು. ಹ್ಞೂ. ನಿಜ. ಹುಡುಗನ ಕಲ್ಸಲ್ಲ. ಹ್ಞೂ
ಸರ್ಕಾರದಿಂದ ಇವತ್ತವರೆಗೂ ಒಂದ್ ರೂಪಾಯಿ ಬಂದಿಲ್ಲ.
ಹ್ಞೂ
ಯಾವ ಎಮ್ ಎಲ್ ಎ ಎಂ ಪಿಗಳ ಹತ್ರ ಪಾಂಪ್ಲೆಟ್ ಇಟ್ಕೊಂಡು ಹೋಗಿಲ್ಲ. ಆದ್ರೂ ನೂರಿಪ್ಪತ್ತು ಜನ ಇಲ್ಲಿ ಊಟ ಮಾಡ್ತಾವ್ರೆ ಅಂದ್ರೆ ನಾವು ಮಾಡ್ತಾ ಇರತಕ್ಕಂಥ ಕೆಲಸವನ್ನ ಕರ್ನಾಟಕದ ಜನ ನೋಡ್ತಿದ್ದಾರೆ.
ಹ್ಞೂ. ಹೌದು. ಹ್ಞೂ. ಕರೆಕ್ಟ್.
ಅವರ ಪ್ರೀತಿ ಆಶೀರ್ವಾದ ನಮ್ಮನ್ನ ಈ ಮಟ್ಟಕ್ಕೆ ಕರ್ಕೊಂಡು ಬಂದಿದೆ. ಹಂಗನ್ಬಿಟ್ಟು ಯೋಗೇಶು ಆಸ್ತಿ ಮಾರ್ಬಿಟ್ಟು ಅಥವಾ ಯಾವ್ದೋ ಆ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿ ಸಾಕ್ತಾ ಇಲ್ಲ.
ನಿಜ. ಹ್ಞೂ
ಎಲ್ಲ ಜನಗಳು ಕೊಟ್ಟಿದ್ದನ್ನ ಒಂದ್ ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿ ಈ ತರ ಜನಗಳು ಈಗ ನೋಡಿ, ನೀವೇ ಮುಟ್ಬೋದು, ಮುಟ್ಟಿ ಅಣ್ಣ, ಏನ್ ಅನ್ಸುತ್ತೆ ಈ ವ್ಯಕ್ತಿಗಳನ್ನ ನೋಡಿದ್ರೆ?
ಹ್ಞೂ. ತುಂಬ.
ಈಗ ಉದಾಹರಣೆಗೆ ಇವರು ಒಂದು ವರ್ಷ ಆಗ್ತದೆ ಇವ್ರು ಬಂದು, ಇವ್ರು ಇಲ್ಲಿ ಬರ್ಲಿಲ್ಲ ಅಂದಿದ್ರೆ ನಾನು ನೇರವಾಗಿ ಹೇಳ್ತೀನಿ, ಬೇಜಾರಿಲ್ಲ, ಒಂದ್ ವರ್ಷ ಇರ್ತಾ ಇರ್ಲಿಲ್ಲ ಅವ್ರು.
ಓಕೆ. ಹ್ಞೂ. ಹೌದು ಹೌದು ಹೌದು.
ಇವಾಗ ಅವ್ರು ಇದ್ದಾರೆ ಇಲ್ಲಿ.
ನಿಜ.
ಸೊ ನೀವು ನೋಡ್ಬೋದು ಮನೆಗಳಲ್ಲೂ ಕೂಡ ಈ ರೀತಿ ನೋಡ್ಕೊಳ್ಳೋದಕ್ಕಾಗಲ್ಲ.
ನೋಡ್ಕೊಳಲ್ಲ ನೋಡ್ಕೊಳಲ್ಲ.
ಹೆಂಗಿದೆ ಅವ್ರ ಪರಿಸ್ಥಿತಿ ನೀವು ನೋಡಿ, ಎದೊಳಗೆ ಕಣ್ಣಿಲ್ಲ, ಕೈ ನೋಡಿ, ಕೈ ಇದೆಯಾ?
ತುಂಬ ಹೌದು, ಕೈ ಮಗು ಥರ ಫುಲ್ಲು. ನೋಡಿ ಸ್ನೇಹಿತರೆ, ಇವರು ತುಂಬ ಇವಾಗ ಹುಟ್ಟಿದ ಮಗು ಒಂದು ಒಂದು ಒನ್ ಇಯರ್ ಒಂದು ತ್ರೀ ಸಿಕ್ಸ್ ಮಂತ್ಸ್, ಆರು ಆರು ತಿಂಗಳು ಮೂರು ತಿಂಗಳು ಮಗು ಇರುತ್ತಲ್ಲ, ಆ ಥರ ಕಂಡೀಷನಲ್ಲಿ ಇವರು ಇದ್ದಾರೆ. ಸೊ ಅವ್ರ ಮನೆಯವರೇ ಬಂದ್ಬಿಟ್ಟು ಇವ್ರನ್ನ ನೋಡ್ಕೊಳಕ್ಕೆ ಆಗಲ್ಲ ಅಂತ ಬಿಟ್ಟಿರೋರ್ನ ನಮ್ಮ ಯೋಗಿ ಕರ್ಕೊಂಬಂದು ಒಂದು ವರ್ಷದಿಂದ ಒಂದು ವರ್ಷದಿಂದ ನೋಡ್ಕೊತಾ ಇದ್ದಾರೆ.
ಒಂದು ವರ್ಷ.
ನಿಜವಾಗ್ಲೂ ಹಾರ್ಟ್ ಟಚ್ ಆಗ್ತೈತೆ, ಎಮೋಷ್ನಲ್ ಆಗಿ ಬಾ ಮಾತು ಬರ್ತಲ್ಲ ನನಗೆ. ದಟ್ಸ್ ಅದಕ್ಕೆ ನಾನು ಬ್ಲಾಬರ್ ಆಗ್ತಾ ಇದ್ದೀನಿ. ಇಂಥವ್ರನ್ನ ನೋಡ್ಕೊಂಡ್ಬಿಟ್ಟು ಇಂಥವ್ರನ್ನ ನಾನು ಕಾಪಾಡಬೇಕು ಅನ್ನೋದು ಅವ್ರಿಗೆ ಏನೂ ಇಲ್ಲ. ಬಟ್ ಏನಂದರೆ ಆ ಮನ್ಸು ಐತೆ ನೋಡಿ, ಆ ಮನ್ಸೇ ಬಂದ್ಬಿಟ್ಟು ದೇವ್ರು ಅಂತ ನಾನು ಹೇಳ್ತೀನಿ.
ಈಗ ಈಗ ಎಷ್ಟೋ ಜನ ಅಂದ್ರೆ ತಾಯಿ ತಂದೆ ಬಗ್ಗೆ ಆ, ನಮ್ಮ ಕರ್ನಾಟಕದಲ್ಲಿ ತಂದೆ ತಾಯಿಗೆ ತುಂಬಾ ಗೌರವ ಇದೆ.
ನಿಜವಾಗ್ಲೂ. ಹೌದು,
ಆದ್ರೆ ಕೆಲವರು ಬರೀ ಸ್ಟೇಟಸ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಮಾತ್ರ ಸೀಮಿತ ಮಾಡ್ಕೊಂಡವ್ರೆ.
ನಿಜ ನಿಜ.
ನಾನು ಹೇಳೋದು ಇದು ಬೇರೆಯವ್ರಿಗೆ ಕಹಿ ಅನ್ಸ್ಬೋದು, ಬಟ್ ಟ್ರೂ ಇದು.
ನಿಜ, ಹೌದು, ಟ್ರೂ ಅದು.
ಎಷ್ಟೋ ಜನಕ್ಕೆ ಏನಂದ್ರೆ ಬರೀ ಅವ್ರದ್ದು ಬರ್ತಡೇ ಬಂದಾಗ ಅಥವಾ ಮದರ್ಸ್ ಡೇ ಬಂದಾಗ ಅಥವಾ ಏನೋ ಒಂದು ಒಂದೊಂದು ದಿವ್ಸಕ್ಕೆ ಮಾತ್ರನೇ ಅವ್ರು ನೆನ್ಪು ಬರ್ತಾರೆ.
ಮದರ್ಸ್ ಡೇ ಬಂದಾಗ. ಹ್ಞೂ
ಸೊ ನಾನು ಹೇಳೋದು ಮುನ್ನೂರ ಅರವತ್ತೈದು ದಿನದಲ್ಲಿ ಅದು ಎಷ್ಟು ಸೆಕೆಂಡ್ ಇದೆಯೋ ಅಷ್ಟು ಸೆಕೆಂಡು ತಂದೆ ತಾಯಿ ಗೌರವ ಕೊಡ್ಬೇಕು ನಾವು.
ಹೌದು
ಈಗ ಇವ್ರು ಯಾರು ಅಂತ ನಮ್ಗೆ ಗೊತ್ತಿಲ್ಲ, ಬಟ್ ಆದ್ರೆ ಅವ್ರು ಇಲ್ಲಿ ಇದ್ದಾರೆ ಅಂದ್ರೆ ನಾವು ಒಂದು ಮಾನವೀಯತೆಗೆ ಮಾಡಿದ ಮನುಷ್ಯ ಹುಟ್ಟಿದ್ಮೇಲೆ ಮನುಷ್ಯನಿಗೆ ಸಹಾಯ ಮಾಡ್ಬೇಕು.
ಹೌದು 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 ನಿಜ, ಹೌದು,
ಈ ಪ್ರಾಣಿಗಳು ಪಕ್ಷಿಗಳೇ ನೀವು ನೋಡಿ, ಒಂದು ಪಕ್ಷಿಗೆ ಒಂದು ಊಟ ಹಾಕಿದ್ರೆ ಅದು ನೂರು ಪಕ್ಷಿನ ಕರೀತದೆ.
ಕರ್ಕೊಂಬರುತ್ತೆ, ಕರೆಕ್ಟು.
ಆದ್ರೆ ಮನುಷ್ಯನಿಗೆ ಒಂದು ತಟ್ಟೆಲಿ ಊಟ ಕೊಟ್ರೆ ಅವ್ನು ಪೂರ್ತಿ ಖಾಲಿ ಮಾಡ್ಬಿಡ್ತಾನೆ.
ಅವನು ತಿನ್ಬಿಡ್ತಾನೆ. ಹೌದು,
ಪಕ್ಕದಲ್ಲಿರೋನ್ ಊಟ ಆಯ್ತಂತನೂ ಕೇಳಲ್ಲ ಅಂತ ಒಂದು ದುರ್ಬುದ್ಧಿ ಮನುಷ್ಯನ್ಗೆ.
ಕೇಳಲ್ಲ. ಕರೆಕ್ಟು.
ಸೊ ನೋಡಿ, ಇಲ್ಲಿರೋಂಥವ್ರಿಗೆ ಇವ್ರು ಮೂವತ್ತೈದು ವರ್ಷ ಎಳ್ನೀರ್ ವ್ಯಾಪಾರ, ಎಳ್ನೀರ್ ಕುಯ್ತಾರಲ್ಲ, ಎಳ್ನೀರ್ ಕುಯ್ಯಕ್ ಹೋಗಿ ಮರದಲ್ಲೇ ನೋಡಿ ದುಡಿತಾ ಇದ್ರಿ ಮನುಷ್ಯ.
ಓಕೆ ಓಕೆ, ಹೌದು.
ದಿನಕ್ಕೆ ಒಂದ್ ಸಾವಿರ ರೂಪಾಯಿ ಸಂಪಾದನೆ ಮುಲಾಜಿಲ್ದಲ್ಲಿ.
ಹ್ಞೂ ಹ್ಞೂ
ಸೊ ಮೇಲಿಂದ ಬಿದ್ದೋಗ್ತಾರೆ ಇವ್ರು. ಮೇಲಿಂದ ಬಿದ್ಮೇಲೆ ಫೈನಲ್ ಕಾರ್ಡ್ ಹೋಗುತ್ತೆ, ಫ್ಯಾಮಿಲಿ ಎಲ್ಲ ಬಿಟ್ಟು.
ಓಕೆ. ಹ್ಞೂ
ಈ ಮನುಷ್ಯ ಕೆಂಗೇರಿಲಿ ಒಂದು ಪೈಪ್ ಕೆಳಗಡೆ ಮಲಗ್ತಾ ಇದ್ದಾರೆ.
ಹ್ಞೂ
ಯಾರು ಇಲ್ಲ. ಈ ಹೆಂಡತಿ ಮಕ್ಳು ಇದ್ರೂ ಬಂದು ನೋಡಲ್ಲ. ಯಾಕೆ ಅಂದ್ರೆ ನಮ್ಮ ಹತ್ರ ದುಡ್ಡಿದ್ರು ಹೆಂಡತಿ ಮಕ್ಳಾಗಿರ್ಬೋದು ಅಥವಾ ಫ್ಯಾಮಿಲಿ ಆಗಿರ್ಬೋದು ರೆಸ್ಪೆಕ್ಟ್ ಮಾಡ್ತಾರೆ.
ಇರ್ತಾರೆ, ಏನಿಲ್ಲ ಅಂದರೆ.
ನಾವ್ ಏನಕ್ಕೂ ಮೂರ್ ಕಾಸಿಗೆ ಪ್ರಯೋಜನ ಇಲ್ಲ ಅಂತ ಗೊತ್ತಾದಾಗ ಈ ರೀತಿ ಇವ್ರದ್ದು ಓಲ್ಡ್ ವಿಡಿಯೋನು ನೀವು ನೋಡ್ಬೋದು, ಏನೋ ಯಾವ ತರ ಪರಿಸ್ಥಿತಿ ಇದೆ ಅಂತ.
ಹ್ಞೂ ಹ್ಞೂ
ಸೊ ಇಲ್ಲಿ ಮೇನ್ ಮುಖ್ಯವಾಗಿ ಏನಂದ್ರೆ ನೋಡ್ಬೋದು ನೀವು, ಎಲ್ಲ ಇಲ್ಲಿರ್ತಕ್ಕಂಥವ್ರಿಗೆ ಮೇನ್ ಮೆಡಿಸಿನ್ಸ್ ಮೆಡಿಸಿನ್ಸ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ.
ಮೆಡಿಸಿನ್ಸು. ಹೌದು
ಈಗ ನೀವು ಪೇಮೆಂಟ್ ಆಶ್ರಮಗಳಿದೆ ತುಂಬಾ, ಇವಾಗೆಲ್ಲ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಪೇಮೆಂಟ್ ತಗೊಂಡು ಜನಗಳನ್ನ ನೋಡ್ಕೊಂತಾರೆ.
ಹೌದು.
ಇಲ್ಲಿರ್ತಕ್ಕಂಥವ್ರು ನಾವು ಒಂದು ರೂಪಾಯಿ ತಗೊಳ್ಳಲ್ಲ, ಫ್ರೀ ಆಫ್ ಕಾಸ್ಟು.
ಹ್ಞೂ
ಸತ್ರೆ ಮಣ್ಣು ಕೂಡ ನಾನೇ ಮಾಡೋದು. ನೋಡಿ ಎಲ್ಲ ನೀಟಾಗಿ ಜೋಡಿಸಿಟ್ಟಿದ್ದೀನಿ. ಇದು ನೋಡ್ಕೊಳಕ್ ಒಬ್ರಿದ್ದಾರೆ. ಇಲ್ಲಿರೋರ್ಗೆ ನಾನು ಒಂದು ಟ್ಯಾಬ್ಲೆಟು ಕೊಡಲ್ಲ.
ಹ್ಞೂ ನರ್ಸಸ್ಸು.
ಇಲ್ಲಿರ್ತಕ್ಕಂಥವ್ರನ್ನ ಸಿಸ್ಟ್ರೇ ನೋಡ್ಕೊಳ್ಳೋದು. ಅದು ಏನಾಗಬೇಕು, ಏನು ಕೊಡಬೇಕು, ಏನು ಕೊಡಬಾರ್ದು ಎಲ್ಲ ಅವ್ರಿಗೆ ಗೊತ್ತಿರ್ತದೆ. ಡಾಕ್ಟರ್ ಸಜೆಷನ್ಸ್ ಮೇರೆಗೆನೆ ಇದೆಲ್ಲ ನಡೀತದೆ.
ಹ್ಞೂ
ಇಲ್ಲಿ ಲೇಡೀಸ್ಗೆಲ್ಲ ಇಲ್ಲಿ ಸಪ್ರೇಟಾಗಿ ಮಾಡಿದ್ದೀನಿ. ಒಂದು ಹ್ಯಾಂಡಿಕ್ಯಾಪ್ ಪಾಪು ಇದೆ.
ಹ್ಞೂ
ಏ ಮಲ್ಕ ಮಲ್ಕಮ್ಮ ಮಲ್ಕೊಳ್ರಮ್ಮ ಮಲ್ಕೊಳ್ರಮ್ಮ ಮಲ್ಕೊಳ್ಳಿ ಮಲ್ಕೊಳ್ಳಿ.
ಹ್ಞೂ
ತಂದೆ ತಾಯಿನೇ ಬೇಡ ಅಂತ ಬಿಟ್ಬಿಟ್ರು ಅವ್ರನ್ನ.
ಹ್ಞೂ
ಈಗ ಎಷ್ಟು ಜನ ಅಂದ್ರೆ ಬೇಜಾರಾಗುತ್ತೆ ಇದನ್ನೆಲ್ಲ ಹೇಳ್ಕೊಳ್ಳೋಕ್ಕೂ ನೋವಾಗುತ್ತೆ. ಬಟ್ ಎಲ್ಲ ವಿಡಿಯೋದಲ್ಲಿ ನೋಡಿ ಡಿಸೈಡ್ ಮಾಡ್ತಾರೆ, ಆಶ್ರಮ ಏನ್ ಬಿಡ್ರಿ ಅಂತ.
ನಿಜ.
ಬಟ್ ಇದನ್ನ ಒಂದಿನ ನಿಭಾಯಿಸೋದು ಹೆಂಗಿರುತ್ತೆ ಯೋಚನೆ ಮಾಡಿ. ಮನೇಲಿರೋ ಒಬ್ಬಿಬ್ಬರು ನೋಡ್ಕೊಳ್ಳೋದೇ ಕಷ್ಟ. ನೋಡಿ, ಆ ಮಗು ಎದ್ದೇಳೋದಿಲ್ಲ, ಕೂತ್ಕೊಂಡು ಎಲ್ಲರಿಗೂ ಅವ್ರವ್ರದ್ದೇ ಅವ್ರದ್ದೇ ಅಂತ ಒಂದು ಪರಿಸ್ಥಿತಿಗಳಿಗೆ ಬಂದು ಇಲ್ಲಿರ್ತಾರೆ. ಸೊ ಈ ಥರದ ಮಕ್ಕಳು ಕೂಡ ಇಲ್ಲಿದ್ದಾರೆ. ನಾನು ಜಾಸ್ತಿ ಮಕ್ಕಳ ಬಗ್ಗೆ ಫೋಕಸ್ ಮಾಡಿ ಹೇಳಕ್ ಹೋಗಲ್ಲ.